ಚಂದ್ರಶೇಖರ್ ಆಜಾದ್ ಗೆಲುವು, ಉತ್ತರ ಪ್ರದೇಶದಲ್ಲಿ ಹೊಸ ದಲಿತ ನಾಯಕನ ಉದಯ. ದಲಿತ ನಾಯಕ, ಕಟ್ಟಾ ಅಂಬೇಡ್ಕರ್ವಾದಿ ಮತ್ತು ಆಜಾದ್ ಸಮಾಜ ಪಕ್ಷ ಕಾಂಶಿರಾಮ್ನ ನಾಯಕ ಚಂದ್ರಶೇಖರ್ ಆಜಾದ್ ರವರು ಉತ್ತರ ಪ್ರದೇಶದ ನಗೀನಾ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದ್ರೊಂದಿಗೆ ಹೊಸ ದಲಿತ ನಾಯಕನ ಉದಯ ಆದಂತಾಗಿದೆ. ದಲಿತ ನಾಯಕಿ ಮಾಯಾವತಿ ಅವರ ಬಿಎಸ್ಪಿ ಪಕ್ಷ ಅಪ್ರಸ್ತುತವಾಗಿರುವಾಗ ಅದೇ ಪಕ್ಷದ ಸ್ಥಾಪಕ ಕಾಂಶಿರಾಮ್ ಅವರ ಹೆಸರನ್ನ ಇಟ್ಟುಕೊಂಡ ಹೊಸ ಪಕ್ಷದ ನಾಯಕ ಸಂಸತ್ ಸದಸ್ಯನಾಗಿ ಆಯ್ಕೆಯಾಗಿದ್ದಾರೆ. ಆಜಾದ್ ಅವರು ಬಿಜೆಪಿಯ ಓಂ ಕುಮಾರ್ ಅವರನ್ನ 1.5 ಲಕ್ಷ ಮತಗಳಿಂದ ಸೋಲಿಸಿದ್ದಾರೆ. ಆಜಾದ್ 5,12,552 ಮತಗಳನ್ನ ಪಡೆದ್ರೆ ಕುಮಾರ್ 3,61,079 ಮತಗಳನ್ನ ಪಡೆದುಕೊಂಡಿದ್ದಾರೆ. ಸಮಾಜವಾದಿ ಪಕ್ಷದ ಮನೋಜ್ ಕುಮಾರ್ 1,02,374 ಮತಗಳನ್ನ ಪಡೆದ್ರೆ ಬಹುಜನ ಸಮಾಜ ಪಕ್ಷದ ಅಭ್ಯರ್ಥಿ ಸುರೇಂದ್ರ ಪಾಲ್ ಸಿಂಗ್ 13,272 ಮತಗಳನ್ನಷ್ಟೇ ಪಡೆದಿದ್ದಾರೆ. 2019ರಲ್ಲಿ ಈ ಕ್ಷೇತ್ರದಲ್ಲಿ ಬಿಎಸ್ಪಿಯ ಗಿರೀಶ್ ಚಂದ್ರ ಅವರು ಬಿಜೆಪಿ ಅಭ್ಯರ್ಥಿ ಯಶವಂತ್ ಸಿಂಗ್ ಅವರನ್ನ 1,66,832 ಮತಗಳಿಂದ ಸೋಲಿಸಿ ಗೆದ್ದಿದ್ರು. 2014ರಲ್ಲಿ ಈ ಕ್ಷೇತ್ರ ಬಿಜೆಪಿ ಪಾಲಾಗಿತ್ತು. 2009ರಲ್ಲಿ ಸಮಾಜವಾದಿ ಪಕ್ಷ ಇಲ್ಲಿ ಗೆದ್ದಿತ್ತು. ಚಂದ್ರಶೇಖರ್ ಆಜಾದ್ ರವರು ಭೀಮ್ ಆರ್ಮಿಯನ್ನ ಕಟ್ಟಿದ್ದು 2015ರಲ್ಲಿ. ಅಧಿಕೃತವಾಗಿ ಇದನ್ನ ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಅಂತ ಕರೆಯಲಾಗುತ್ತೆ. ಭೀಮ್ ಆರ್ಮಿ ಕಟ್ಟೋ ಮೂಲಕ ಮುನ್ನೆಲೆಗೆ ಬಂದ ಆಜಾದ್ ಈ ಸಂಘಟನೆಯ ಮೂಲಕ ದಲಿತರ ಹಕ್ಕುಗಳಿಗಾಗಿ ದನಿ ಎತ್ತತೊಡಗಿದ್ರು. ಆ ಹೊತ್ತಿನಲ್ಲಿ ದೇಶದಲ್ಲಿ ನಡೆದ ಹಲವಾರು ದಲಿತ ಚಳವಳಿಗಳಲ್ಲಿ ಆಜಾದ್ ಮುಂಚೂಣಿಯಲ್ಲಿದ್ರು. ಏಪ್ರಿಲ್ 2017ರಲ್ಲಿ ಸಹರಾನ್ಪುರದಲ್ಲಿ ದಲಿತರ ಕಾಲೋನಿಗೆ ನುಗ್ಗಿದ್ದ ಠಾಕೂರ್ ಸಮುದಾಯದ ಜೊತೆ ನಡೆದ ಘರ್ಷಣೆ ಹಾಗೂ ಹಿಂಸೆಯ ಪ್ರಕರಣದಲ್ಲಿ ಚಂದ್ರಶೇಖರ್ ಅವರನ್ನ ನ್ಯಾಷನಲ್ ಸೆಕ್ಯೂರಿಟಿ ಆಕ್ಟ್ ಕಾಯ್ದೆಯಡಿ ಬಂಧಿಸಲಾಗಿತ್ತು. ಬಳಿಕ ಅವರಿಗೆ ಅಲಹಾಬಾದ್ ಹೈಕೋರ್ಟ್ ಜಾಮೀನು ನೀಡಿತ್ತು. 2019ರಲ್ಲಿ ಚಂದ್ರಶೇಖರ್ ಆಜಾದ್ ವಾರಣಾಸಿಯಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಸ್ಪರ್ಧಿಸಿದ್ರು. ಆಗ ಆಜಾದ್ರ ಪಕ್ಷವನ್ನ ಸ್ಥಾಪಿಸಿದ್ದೇ ಬಿಜೆಪಿ, ಆತ ಬಿಜೆಪಿಯ ಏಜೆಂಟ್, ಆತ ದಲಿತರ ಓಟುಗಳನ್ನ ವಿಭಜಿಸೋಕೆ ಕೆಲಸ ಮಾಡ್ತಿದ್ದಾನೆ ಅಂತ ಮಾಯಾವತಿ ಆರೋಪಿಸಿದ್ರು. ಫೈರ್ ಬ್ರ್ಯಾಂಡ್ ನಾಯಕ ಆಜಾದ್ 2020ರ ಮಾರ್ಚ್ನಲ್ಲಿ ರಾಜಕೀಯ ಸಂಘಟನೆಯಾದ ಆಜಾದ್ ಸಮಾಜ ಪಕ್ಷವನ್ನ ಕಟ್ಟಿದ್ರು. ಎಸ್ಪಿ, ಬಿಎಸ್ಪಿ, ಕಾಂಗ್ರೆಸ್ ಮತ್ತು ರಾಷ್ಟ್ರೀಯ ಜನತಾದಳದ ಹಲವಾರು ನಾಯಕರು ಆ ಪಕ್ಷವನ್ನ ಸೇರಿದ್ರು. 2021ರಲ್ಲಿ ಜಾಗತಿಕ ಟೈಮ್ ಮ್ಯಾಗಝಿನ್ ಭವಿಷ್ಯ ರೂಪಿಸುವ 100 ಪ್ರಭಾವಿ ನಾಯಕರ ಪಟ್ಟಿಯಲ್ಲಿ ಚಂದ್ರಶೇಖರ್ ಆಜಾದ್ರನ್ನ ಸೇರಿಸಿತ್ತು. ಸಿಎಎ ವಿರುದ್ಧದ ಹೋರಾಟದಲ್ಲೂ ಭಾಗಿಯಾಗಿದ್ದ ಆಜಾದ್ರನ್ನ ದಿಲ್ಲಿಯ ಜಾಮಿಯಾ ಮಸೀದಿ ಬಳಿಯ ಪ್ರತಿಭಟನಾ ಸ್ಥಳಕ್ಕೆ ಹೋಗುವಾಗ ದಿಲ್ಲಿ ಪೊಲೀಸರು ಬಂಧಿಸಿ ಕೆಲವು ದಿನಗಳ ಕಾಲ ಜೈಲಿನಲ್ಲಿಟ್ಟಿದ್ರು. 2008ರ ಕ್ಷೇತ್ರ ಪುನರ್ವಿಂಗಡಣೆ ಬಳಿಕ ನಗೀನಾ ಲೋಕಸಭಾ ಕ್ಷೇತ್ರ ಅಸ್ತಿತ್ವಕ್ಕೆ ಬಂತು. ಅದು ಪರಿಶಿಷ್ಟ ಜಾತಿಗೆ ಮೀಸಲಾದ ಸ್ಥಾನವಾಗಿದ್ದು ಸುಮಾರು 21%ರಷ್ಟು ಎಸ್ಸಿ ಮತದಾರರಿದ್ದಾರೆ. ಕ್ಷೇತ್ರದಲ್ಲಿ 50%ಕ್ಕಿಂತ ಹೆಚ್ಚಿನ ಮುಸ್ಲಿಂ ಮತದಾರರಿದ್ದಾರೆ. ನಗೀನಾ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 5 ವಿಧಾನಸಭಾ ಕ್ಷೇತ್ರಗಳಿವೆ. ಅವುಗಳಲ್ಲಿ 3ರಲ್ಲಿ ಈಗ ಎಸ್ಪಿ ಶಾಸಕರಿದ್ರೆ 2ರಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಒಂದು ಕಾಲದಲ್ಲಿ ಉತ್ತರ ಪ್ರದೇಶದ ಪ್ರಬಲ ಪಕ್ಷವಾಗಿ ಮೆರೆದಿದ್ದ ಬಿಎಸ್ಪಿ ಈ ಬಾರಿ ಹೇಳ ಹೆಸರಿಲ್ಲದಂತಾಗಿದೆ. ಸ್ಪರ್ಧೆ ಮಾಡಿದ 79 ಕ್ಷೇತ್ರಗಳಲ್ಲಿ ಹಾಗೂ ದೇಶಾದ್ಯಂತ 424 ಕ್ಷೇತ್ರಗಳಲ್ಲಿ ಒಂದರಲ್ಲೂ ಮುನ್ನಡೆ ಸಾಧಿಸಿಲ್ಲ.
ಉತ್ತರ ಪ್ರದೇಶದಲ್ಲಿ ಬಿಜೆಪಿ 33, ಸಮಾಜವಾದಿ ಪಕ್ಷ 37, ಕಾಂಗ್ರೆಸ್ 6, ಆರ್ಎಲ್ಡಿ 2 ಹಾಗೂ ಇತರರು 2 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಒಂದೂ ಸ್ಥಾನವನ್ನು ಗೆಲ್ಲಲಾರದ ಬಿಎಸ್ಪಿ ನೇಪಥ್ಯಕ್ಕೆ ಸರಿದಂತೆ ಕಾಣಿಸ್ತಾ ಇದೆ. ಈ ನಡುವೆ ಅದರ ಭಾವಿ ನಾಯಕ ಅಂತಾನೆ ಬಿಂಬಿಸಲಾಗಿದ್ದ ಆಕಾಶ್ ಆನಂದ್ ಅವರನ್ನು ಚುನಾವಣೆಯ ನಡುವೇನೇ ಮಾಯಾವತಿ ಕೆಳಗಿಳಿಸ್ಬಿಟ್ರು. ಇದು ಬಿಎಸ್ಪಿಯ ಯುಗಾಂತ್ಯವೇ ಅನ್ನೋ ಪ್ರಶ್ನೆಗಳು ಮೂಡಿರುವ ಹೊತ್ತಲ್ಲಿ ದಲಿತರ ಪರ ದನಿಯಾದ ಭೀಮ್ ಆರ್ಮಿ ಮೂಲಕ ಆಜಾದ್ ಹೊಸ ದಲಿತ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಈ ಹೊತ್ತಿನಲ್ಲಿನ ಆಜಾದ್ ಗೆಲುವು ಹೊಸ ಇತಿಹಾಸ. ಆಜಾದ್ ಅವರ ಆಜಾದ್ ಸಮಾಜ ಪಕ್ಷ ಲೋಕಸಭೆ ಚುನಾವಣೆ ಎದುರಿಸಿದ್ದು ಇದೇ ಮೊದಲ ಬಾರಿ. ಕೇವಲ 4 ವರ್ಷ ಹಳೆಯ ಪಕ್ಷವಾಗಿರುವ ಇದರ ಗುರಿ ಸಾಮಾಜಿಕ ಪರಿವರ್ತನೆ ಅನ್ನೋದು ಆಜಾದ್ ಅವರ ಪ್ರತಿಪಾದನೆ. ಬಡವರ ಮಕ್ಕಳು ಆಡಳಿತ ನಡೆಸಬೇಕು ಅನ್ನೋ ಧ್ಯೇಯದೊಂದಿಗೆ ಚುನಾವಣೆ ಎದುರಿಸಿದ್ದ ಅದರ ಗೆಲುವು ಮಹತ್ವದ ವಿದ್ಯಮಾನ. ಅಂಬೇಡ್ಕರ್ವಾದಿ ಮತ್ತು ಜಾತಿ ವಿರೋಧಿ ಹೋರಾಟಗಾರ ಆಜಾದ್ ಇಂಡಿಯಾ ಒಕ್ಕೂಟದೊಂದಿಗೆ ಮೈತ್ರಿಯನ್ನೂ ನಿರಾಕರಿಸಿದ್ರು. ನಾನು ಬಿಜೆಪಿಯನ್ನ ಸೋಲ್ಸೋಕೆ ಅವರ ಜೊತೆ ಕೈಗೂಡಿಸ ಬಯಸಿದ್ದೆ, ಆದ್ರೆ ಅವರು ನನ್ನನ್ನೇ ಸೋಲ್ಸೋಕೆ ನೋಡ್ತಿದ್ದಾರೆ, ನಾನು ಅವರಿಗೆ ಥ್ರೆಟ್ ಆಗಿ ಕಾಣಿಸ್ತಿದ್ದೇನೆ ಅಂತ ಆ ಹೊತ್ತಲ್ಲಿ ಅವರು ದಿ ಹಿಂದೂ ಪತ್ರಿಕೆಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ರು. ಈಗ ಸ್ವತಂತ್ರವಾಗಿಯೇ ಅವರ ಗೆಲುವು ಸಾಧ್ಯವಾಗಿರೋದು ದಲಿತ ಶಕ್ತಿಯ ಒಂದು ನಿದರ್ಶನದಂತೆ ಕಾಣಿಸ್ತಾ ಇದೆ. ಬಿಜೆಪಿ ವಿರುದ್ಧದ ಹೋರಾಟದಲ್ಲಿ ಬಿಎಸ್ಪಿ ಅಪ್ರಸ್ತುತವಾಗಿದ್ದೇ ಅದರ ಸೋಲಿಗೆ ಕಾರಣ ಅಂತ ಆಜಾದ್ ಅವರು ಮಾಯಾವತಿ ವಿಫಲತೆಯನ್ನ ವ್ಯಾಖ್ಯಾನಿಸ್ತಾರೆ. ಬಹಳ ದೀರ್ಘಕಾಲದಿಂದ ಬಿಎಸ್ಪಿಗೆ ಮತ ಹಾಕಿದ ಜನರಿಗೆ ಈಗ ಬಿಎಸ್ಪಿ ನಡೆಯಿಂದ ತಾವು ವಂಚಿತರಾಗಿದ್ದೇವೆ ಅಂತ ಅನ್ನಿಸ್ತಿದೆ ಅಂತಾರೆ ಅವರು. ನಾನು ರಾಜಕೀಯಕ್ಕೆ ಬಂದಿರೋದು ಜನಸೇವೆಗಾಗಿನೇ ಹೊರತು ಯಾವುದೇ ಪಕ್ಷಕ್ಕೆ ಸವಾಲ್ ಹಾಕೋದಕ್ಕಲ್ಲ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರ ಪರವಾಗಿ ನನ್ನ ರಾಜಕೀಯ. ಮಹಿಳೆಯರು, ಯುವಕರು, ರೈತರು, ನಿರುದ್ಯೋಗಿಗಳಿಗಾಗಿ ನನ್ನ ರಾಜಕೀಯ ಅನ್ನೋದು ಅವರ ನಿಲುವು. ತಾನು ಮಾಡಿದ ಕೆಲಸವೇ ಈ ಚುನಾವಣೆಯಲ್ಲಿ ತನ್ನನ್ನ ಗೆಲ್ಸತ್ತೆ ಅನ್ನೋ ವಿಶ್ವಾಸ ಅವರದ್ದಾಗಿತ್ತು. ಅದೇ ಕಡೆಗೆ ನಿಜವೂ ಆಗಿದೆ.